ಒಂಜಿ ಟ್ರಿಪ್ ಪೂರ ಪಂಡ ಪೊಣ್ಣುಲ್ನ ಏಪಲ ಇಂಚೆನೆ ಪತೊಂಡ್ರೆ. ಅಂಚನೆ ಒಂತೆ ಸ್ಕಿನ್ ಕೇರ್ದ ಪೂರ ಒಂದೇಟು ದೀತೆ ಯಾನ್. ಇತ್ತೆ ಕುಲ್ಲುಂಡ ಕಾಂಡೆ 9 ಗಂಟೆ ರೀಚ್ ಆಪಿನತ, 13 ಗಂಟೆ ಜರ್ನಿ. ಸೊ ಡ್ರೆಸ್ಸಿಂಗ್ ರೂಮ್ ಪೂರ ಇತ್ತಡು, ಅಂಚ ಅಲ್ಪನೆ ಫುಲ್ ರೆಡಿ ಆದ್ ಇತ್ತೆ ಎಂಕುಲು
ಲಾಕರ್ ಕೊರ್ತೆರ್, ನಮ್ಮ ವ್ಯಾಲ್ಯೂಯಬಲ್ ಥಿಂಗ್ಸ್ ಉಂದೆಟ್ ದಿಯೊನೊಲಿ. ಅಂಚನೆ ಒಂಜಿ ಮಿನಿ ಫ್ರಿಡ್ಜ್ ಲ ಉಂಡು.
ಹಲೋ, ನಮಸ್ಕಾರ ಮಾತೆರೆಗ್ಲಾ, welcome to my another vlog. ಇನ್ನಿತ vlog ದಾದ ಪಂಡ ಎಂಕುಲು ಒಂಜಿ ಟ್ರಿಪ್ಗೆ ಪಿದಡ್ದ. ಇನಿ ಇನಿ ಬಯ್ಯಡ್ ಪಿದಡೊಂದು ಉಪ್ಪುನು, ಬಟ್ ಇತ್ತೆ ಕಾಂಡೆ ಪತ್ತೊಂಜರೆ ಆಂಡ್, ದಾಲಲ ರೆಡಿ ಆತುಜಿ. ನಿಕುಲು ತೂವೊಲಿ, ಇಡೀ ರೂಮ್ ಫುಲ್ ಎನ್ನನೆ ಉಂಡು. ನಿಕಲಿಗೆ ಗೊತ್ತುಂಡತ, ಒಂಜಿ ಟ್ರಿಪ್ ಪೂರ ಪಂಡ ಪೊಣ್ಣುಲ್ನ ಏಪಲ ಇಂಚೆನೆ. ಎಂಕಲೆಗ್ ಪಾಡ್ರೆ ಡ್ರೆಸ್ ಉಪ್ಪುಜಿ, ಒವು ಪಾಡುನು, ಒವು ಡ್ರೆಸ್ಗೆ ಓವೇನ್ ಮ್ಯಾಚ್ ಮಲ್ಪುನು, ಅಂಚ ಸುಮಾರಾತ್ ಕನ್ಫ್ಯೂಷನ್ಸ್ ಉಪ್ಪುಂಡು. ಸೊ ಯಾನ್ ಇತ್ತೆ ಪ್ಯಾಕಿಂಗ್ ಕುಲ್ದೆ. ಎಂಕುಲು ಔಟ್ ಆಫ್ ಕಂಟ್ರಿ ಪೂರ ದಾಲ ಪೋವೊಂದುಪ್ಪುನತ್, ಜಪಾನ್ದ ಉಲೈಡೆ ಒಂಜಿ ಜಾಗಗ್ ಪೋವೊಂದುಲ್ಲ. ಬಟ್ ಎಡ್ಡೆ ಜಾಗ. ಈ ಜಾಗದ ಬಗ್ಗೆ ನಿಕುಲ್ಲ ಖಂಡಿತ ಕೇಂದುಪ್ಪುವರು. ದುಂಬು ಎಲ್ಲಿ ಉಪ್ಪುನಗ ಸ್ಕೂಲ್ ಪೂರ ಎಂಕಲೆಗ್ ಉಂದೆತ ಬಗ್ಗೆ ಲೆಸನ್ ಇತ್ತುಂಡು. ಪಂಡ ಹಿಸ್ಟ್ರಿಡ್ ಪೂರ ಒಂದು ಈ ಜಾಗದ ಬಗ್ಗೆ ಮಸ್ತ್ ಪಂದಿತ್ತೇರು. ಅಪಗ ಪೂರ ಜಸ್ಟ್ ಕೇಂದಿತ್ತ. ಬಟ್ ಇತ್ತೆ ಎಂಕುಲು ಆ ಜಾಗನ ಕಣ್ಣಾರೆ ತುಯ್ಯರೆ ಪೋವೊಂದುಲ್ಲ. ಸೊ ಯಾನ್ ವ್ಲಾಗ್ ಮಲ್ಪುಗ ಪಂದು ಎನ್ನುದೆ ಉಂದೇತಲ್ಲ. ಅಂಚಾದ್ ಆ ಜಾಗ ಒವು ಪಂದು ಯಾನ್ ನಿಕಲೆಗ್ ಇತ್ತೆ ಪನ್ಪುಜಿ, ಈ ವಿಡಿಯೋದ ಎಂಡ್ಗ್ ಪನ್ಪೆ ಒವು ಜಾಗಗ್ ಪೋವೊಂದುಪ್ಪುನು ಪಂದ್. ಸೊ ನಿಕಲೆಗ್ ಇತ್ತೆ ಆಲ್ರೆಡಿ ಗೊತ್ತಾದುಪ್ಪು, ಕೆಲವೆರೆಗ್ ಗೊತ್ತಾದಿತ್ತು ನಂಗೆ ಕಮೆಂಟೆಡ್ ಪನ್ಲೆ. ಆಕ್ಚುಲಿ ಈ ಜಾಗ ಒಂತೆ ಎಂಕುಲುಪ್ಪುನ ಜಾಗಡ್ದು ಮಸ್ತ್ ದೂರ ಉಂಡು. ಇತ್ತೆ ನಮ್ಮಕ್ಲ ಅಂಚೆನೆ ಇಂಡಿಯಾದುಲ ಇರ್ದು ನಮ್ಮ ನಮ್ಮ ಜಾಗಡ್ದು ನನೊಂಜಿ ದೂರದ ಜಾಗಗ್ ಪೋಡಾಂಡ ಏತ್ ಡಿಸ್ಟೆನ್ಸ್ ಉಪ್ಪುಂಟುಲ ಅಂಚೆನೆ. ಇಡೇಗ್ ಆಕ್ಚುಲಿ ಬುಲೆಟ್ ಟ್ರೈನ್ ಪ್ರಿಫರ್ ಮಲ್ಪುವೆರು. ಪಂಡ ಒಂಜಿ 4.5 5 ಗಂಟೆ ನಮ್ಮ ರೀಚ್ ಆಪ ಬುಲೆಟ್ ಟ್ರೈನ್ ದಾಂಡ. ಬಟ್ ಎಂಕುಲ್ ದಾದ ಪಂಡ ಬಸ್ಡ್ ಪೋವೊಂದುಲ್ಲ ಇನಿ. ಬಸ್ಡ್ ಓವರ್ ನೈಟ್ ಪಂಡ ಇನಿ ರಾತ್ರೆ ಕುಲ್ಲುಂಡ ಎಲ್ಲ ಕಾಂಡೆ ರೀಚ್ ಆಪಿನಿ. ಬುಲೆಟ್ ಟ್ರೈನ್ the price ಬೊಕ ಬಸ್ಗೆ ಮಸ್ತ್ ಡಿಫ್ರೆನ್ಸ್ ಉಂಡು. ಬುಲೆಟ್ ಟ್ರೈನ್ಗೆ 20,000 ಮಿತ್ತ ಆಪುಂಡು. ಬಟ್ ಬಸ್ಡ್ ಎಂಕಲೆಗ್ 7,000 ಆವೊಂದುಂಡು, ಜಸ್ಟ್ 7,000ಗ್. ಸೊ ಅಂಚಾದ ಎಂಕಲೆಗ್ ಬಸ್ ಬೆಸ್ಟ್ ಅಂದ್ ಎನ್ನುಂಡು. ಅಂಚಾದ ಎಂಕುಲು ಬಸ್ ಪ್ರಿಫರ್ ಮಲ್ದ. ಅವೇ ನಿಕುಲು ಹೊರಲ ಎಕ್ಸ್ಪೀರಿಯನ್ಸ್ ಮಲ್ತಿತ್ತು ಜಿಂಡ ಖಂಡಿತ ಬುಲೆಟ್ ಟ್ರೈನ್ ಅವರ ಎಕ್ಸ್ಪೀರಿಯನ್ಸ್ ಮಲ್ಪೊಲಿ. ಎಂಕುಲು ಆಲ್ರೆಡಿ ಬುಲೆಟ್ ಟ್ರೈನ್ ಸುಮಾರು ಸತಿ ಪೋತ ಒಸಾಕ, ಕ್ಯೋಟೋ, ನಾರಾಪುರ. ಸೊ ಅಂಚಾದ ಈ ಜಾಗಗ್ ಬಸ್ಡೆ ಪೋಯಿ ಆರಾಮಾದ ಪಂದ್ ಎಂಕುಲು ಬಸ್ಸನ್ನು ಚೂಸ್ ಮಲ್ದ. ಇನಿ ರಾತ್ರಿ ಎಂಕಲೆಗ್ ಬಸ್ ಉಪ್ಪುನು. ಸೊ ಎಂಕುಲು ಬಸ್ ಪತ್ತಾರೆ ಟೋಕಿಯೋಗ್ ಪೋಡು. ಅಂಚಾದ ಇನಿ ಬಯ್ಯಡೆ ಪಿದಡೊಂದುಲ್ಲ, ನನಲ್ಲ ದಾಲ ರೆಡಿ ಆತುಜಿ. ಸೊ ಯಾನ್ ಉನ್ನೊಂದು ಪೂರ ಐತೆ ರೆಡಿ ಮಲ್ಪೊಡು. ಪೋಂದುಪ್ಪುನ್ ಜಸ್ಟ್ ರಡ್ಡ್ ದಿನಕ್. ಪಂಡ ಇನಿ ಮಂಗಳವಾರ, ಇನಿ ಪಿದಡುಂಡ ಫ್ರೈಡೆ ಕಾಂಡೆ ರೀಚ್ ಆಪ ಇಡೆಗ್. ಅಂಚ ಗುರುವಾರ ರಾತ್ರಿ ಎಂಕುಲು ಕುಲ್ಲುವ ಬಸ್ಡ್. ಸೊ ಕಂಪ್ಲೀಟ್ ಯಾನ್ ವ್ಲಾಗ್ ಪಾಡುವೆ ಉಂದೆತ. ಬಟ್ ಬೇಜಾರ ಒಂದು ಪುಂದಾದ ಗೊತ್ತುಂಡ, ಈತ್ ಮುಟ್ಟ ವೆದರ್ ಎಡ್ಡೆ ಇತ್ತಂಡು. ಬಟ್ ಎಲ್ಲ ಎಲ್ಲಂಜಿಗ್ ಬರ್ಸ ತೋಜಾವೊಂದುಂಡು ಎಂಕುಲು ಉಪ್ಪುನ ಎಂಕುಲು ಪೋಪಿನ ಜಾಗಡ್. ಸೊ ಅಂಚ ಒಂತೆ ಬೇಜಾರಾವೊಂದುಂಡು, ಆತ ದೂರ ಮುಟ್ಟ ಪೋದು ಬರ್ಸ ಪೂರ ಇತ್ತಂಡ ಒಂತೆ ಕಿರಿಕಿರಿ ಆಪುಂಡು ಪಂದ್. ತೂಕ ದಾದ ಆಪುಂಡು ಪಂದ್. ಹಾ, ಐಕೆ ಎಂಕುಲು ಒಂಜಿ ರಡ್ಡ್ ರೈನ್ ಜಾಕೆಟ್ ಲಕದೆ ತೊಂದ. ಉಂದೊಂಜಿ ಮುಲ್ಪ ತಿಕ್ಕುಂಡು, ಜಸ್ಟ್ ಒಂಜಿ ಕವರ್ ಲಕ ಪ್ಲಾಸ್ಟಿಕ್ ಟ್ರಾನ್ಸ್ಪರೆಂಟ್ the. So use ಆವು ಪಂದು ಉನ್ನೊನ್ಲ ಪತೊಂದೆ.
ಅಂಚನೆ ಮೂಲು ಪೂರ ಡ್ರೆಸ್, ಉಂದು ಎನ್ನ ಬ್ಯಾಗ್ ಪತೊಂಡ್ರೆ. ಅಂಚನೆ ಒಂತೆ ಸ್ಕಿನ್ ಕೇರ್ದ ಪೂರ ಉಂದೆಟ್ ದೀತೆ ಯಾನ್. ಪೂರ ಪೂರ ಪ್ಯಾಕ್ ಮಲ್ಪೊಡು. ಎನ್ನ ಪ್ಯಾಕ್ ಆಯ್ನೆ ಕೂಡ ಇತ್ತೆ ಅರ್ನ ರೆಡಿ ಮಲ್ಪೊಡು. ಅರ್ನ ದಾಲ ಮಲ್ದುಜೆರ್, ಇತ್ತೆ ನನ ಆವೊಡು. ಐಕೆ ಯಾನ್ ಫಸ್ಟ್ ಎನ್ನ ಪೂರ ಮಲ್ತೊನ್ಗ ಪಂದ್. ಆರ್ ನನೊಂಜಿ ರೂಮ್ ಅವ್ಲು ಕಾಲ್ ಉಲ್ಲೇರು. ಅರೆಗ್ ಆರಿನಿ ವರ್ಕ್ ಫ್ರಮ್ ಹೋಮ್ ಮಲ್ತೊಂದುಲ್ಲೇರು. ಪಂಡ ಎಂಕುಲು ಬಯ್ಯಡ್ ಬೇಗ ಪಿದಡೋಡತ. ಸೊ ಆಫೀಸ್ ಪೋತುಜೆರ್, ಇಲ್ಲಡೆ ಬೇಲೆ ಮಲ್ತೊಂದುಲ್ಲೇರು. ಅಂಚೆ ಯಾನ್ ನನ್ ಅರೆ ಡಿಸ್ಟರ್ಬ್ ಆಯರೆ ಬಲ್ಲಿ ಪಂದ್ ನನೊಂಜಿ ರೂಮ್ ಬತ್ತದು ವ್ಲಾಗ್ ಮಲ್ತೊಂದು ಉಪ್ಪುನು. ತೂಕ, ಯಾನ್ ಬೇಗ ಬೇಗ ಪ್ಯಾಕ್ ಮಲ್ತದು ಬೊಕ್ಕ ತಿಕ್ಕುವೆ.
ಇತ್ತೆ ನಿಕುಲು ಎನ್ನಲೆ, ಒಂಜಿ ನಮ್ಮ ಟ್ರಿಪ್ಗೆ ಪಿದಡ್ನಾಗ ಅವ್ಲ ಎಸ್ಪೆಷಲಿ ಪೊಣ್ಣುಲೆಗ್ ಎಂಕಲೆಗ್ ಆಲ್ರೆಡಿ ಮೈಂಡೆಡ್ ಒಂಜಿ ಉಪ್ಪುಡು, ಎಂಕುಲು ಈ ಟ್ರಿಪ್ಗೆ ಈ ಡ್ರೆಸ್ ಪಾಡುವ ಪಂದ್. ಬಟ್ ಅವು ದಾದನೋ ಲಾಸ್ಟ್ ಮೂಮೆಂಟ್ಗೆ ಡಿಸಿಷನ್ ಪೂರ ಚೇಂಜ್ ಆದ್ ಕಂಪ್ಲೀಟ್ ಉಲ್ಟಾ ಆಪುಂಡು. ಎನ್ನ ಅಂತೂ ಏಪಲ ಇಂಚೆನೆ ಆಪಿನಿ. ಬೊಕ ಆನುಲ್ನ ಯಾ ಐನೋ ಅಕ್ಲ್ನ ದಾಲಲ ಉಪ್ಪುಜಿ, ಜಸ್ಟ್ ಪ್ಯಾಂಟ್ ಬೊಕ ಅಂಗಿ, ಅವ್ರಪ್ಪ ಅದು ಪೋಪುಂಡು, ಟೆನ್ಷನ್ ಇಜ್ಜಿ. ಬಟ್ ನಮಕ್ ಪೊಣ್ಣುಲೆಗ್ ಅಂಚತ್ ಆ ಡ್ರೆಸ್ಗ್ ಮ್ಯಾಚಿಂಗ್ ಆಕ್ಸೆಸರೀಸ್ ಬೋಡು, ಬ್ಯಾಗ್, ಸ್ಕಿನ್ ಕೇರ್ ಪಂದ್ ಸುಮಾರು ಆದ್ ಪೋಪುಂಡು ಪ್ಯಾಕಿಂಗ್ ಮಲ್ಪುನಗ. ಇತ್ತೆ ಯಾನ್ ವ್ಲಾಗ್ ಸ್ಟಾರ್ಟ್ ಮಲ್ದಿನ ನಿಜವಾದ್ಲ ಅರೆ ಗೊತ್ತುಜಿ. ಯಾನ್ ಕ್ಯಾಮರಾನಿ ಎದುರುಡು ದೀತಿನಿ. ಕ್ಯಾಮರಾ ಉಂಡನ್ ಗೊತ್ತಾಂಡ ಅರೆ ಎದುರೇ ಬರ್ಪುಜೆ ರೈಕ್. ಬಟ್ ಫೈನಲಿ ಅರೆ ಗೊತ್ತಾಂಡ್. ಗೈಸ್, ಈ ವಿಡಿಯೋಗೆ ಯಾನ್ ವಾಯ್ಸ್ ಓವರ್ ಕೊರೊಂದುಪ್ಪುನು. ಸೊ ಟ್ರಿಪ್ ಹಿಡ್ದು ಬತ್ತಿ ಬೊಕ ಎನ್ನ ವಾಯ್ಸ್ ಕಂಪ್ಲೀಟ್ ಚೇಂಜ್ ಆತುಂಡು, ಪೋತುಂಡು. ಸೊ ಅಂಚ ಒಂತೆ ಅಡ್ಜಸ್ಟ್ ಮಲ್ತೊನ್ಲೆ. ಮೂಲಿತ್ತೆ ಯಾನ್ ಮಧ್ಯಾಹ್ನದ ವನಸುಗು ರೆಡಿ ಮಲ್ತೊನೊಂದುಲ್ಲೆ. ಇನಿ ಚಪಾತಿ ಮಲ್ದಿನಿ, ಐಕ್ ಎಗ್ ಬುರ್ಜಿ ಮಲ್ದೆ. ಅಂಚೆನೆ ಸೈಡ್ ಒಂದು ಎಡಮಾಮೆ ಅಂದ್ ಉಂದೆತ ಚೋಳಿ ದೆತ್ತದು ತಿನ್ರೆ ಅಂಚ. ಬೊಕೊಂಜಿ ವಿಷಯದಾದ ಗೊತ್ತುಂಡು, ಅಟಿಲ್ ಮಲ್ಪುನ ಮಲ್ಲ ವಿಷಯ ಆತ. ಅವು ಆದ್ ಪೂರ ಬಾಜನ್ ದೆಕ್ಕುನ ಉಂಡತ ಅವು. ದಾಯೆ ಪಂಡ ಇತ್ತೆ ಎಂಕುಲು ನನ ರಡ್ಡ್ ದಿನ ಇಜ್ಜಾತ, ಪೂರ ಕ್ಲೀನ್ ಮಲ್ತದೆ ಪೋಡಾಪುಂಡು ಕಿಚನ್ ಪೂರ. ಸೊ ಅಂಚ ಒಂತೆ ಬಾಜನ ಇತ್ತುಂಡು. ಬೊಕ ಯಾನ್ ಮಿಷಿನ್ ಇನಿ ಕುಂಟು ಪಾಡ್ದಿತ್ತೆ. ಸೊ ಅವೆಲ್ಲ ದೆತ್ತದು ಮಡ್ತದು ಪೂರ ಪೋಯಿ ಪಂದು. Because trip the ನಿಕಲೆಗೆ ಗೊತ್ತುಂಡು, ಟ್ರಿಪ್ ಮುಗೀತು ಬನ್ನಗ ಕೂಡ ಆತೇ ಕುಂಟುದ ರಾಶಿ ತಿಕ್ಕುಂಡು. ಸೊ ಅಂಚ ಉನೊನ್ ಪೂರ ಮಲ್ತದು ಇತ್ತೆ ಫ್ರೆಶ್ ಆದ್ ಪಿದಾಡು ನಿಕುಲು.
ಎಸ್, ಎಂಕುಲು ರೆಡಿ ಆಯ. ಏತ್ 5 ಗಂಟೆ ಪಿದಡೊಡಿತ್ತುಂಡು. ಗಂಟೆ ಆಲ್ರೆಡಿ 5:30 ಆಂಡ್. ಬಟ್ ಮಲ್ಲೇಜ್ಜಿ ಬಸ್ ಉಪ್ಪುನ ಎಂಕಲೆಗ್ ರಾತ್ರಿ 8 ಗಂಟೆಗ್. ಅಂಚಾದ್ ಮಲ್ಲೇಜ್ಜಿ, ಇತ್ತೆ ಪಿದಡು ಎಂಕುಲು. ಹಾಂ, ಸೊ ಯಾ ಬಸ್ ಸ್ಟಾಪ್ ರೀ. ಎಂಕುಲು ಇತ್ತೆ ಶಿಂಜುಕುಗು ಪೋವೊಡು. ಸೊ ಅಡೆಗ್ ಪೋದು ಯಾನ್ ವಿಡಿಯೋ ಕಂಟಿನ್ಯೂ ಮಲ್ಪೆ. Bye bye. S, ಎಂಕುಲು ಇತ್ತೆ ಶಿಂಜುಕು ಸ್ಟೇಷನ್ ಬತ್ತ. ನನಲ 10 ನಿಮಿಷ ಉಂಡತೆ.
10 ನಿಮಿಷ.
ಯಾ, 10 ನಿಮಿಷ ಉಂಡು ಬಸ್ ಬರ್ರೆ. ಬೇಗನೆ ಬೈದೆ ಎಂಕುಲು. ಒಂತೆ ಬತ್ತದು ತಿಂದು ಪೂರ ಇತ್ತೆ ಸ್ಟೇಷನ್ ಕಾತೊಂದುಲ್ಲ ಬಸ್ಸಿಗೆ. ಏತ್ ಇತ್ತೆ ಕುಲ್ಲುಂಡ ಕಾಂಡೆ 9 ಗಂಟೆ ರೀಚ್ ಆಪಿನತ. 13 ಗಂಟೆ ಜರ್ನಿ. ಹಾಂ.
ಎಸ್, ಎಂಕಲ್ನ ಬಸ್ಲ ಬತ್ತುಂಡು. ತೂವೊಲಿ ನಿಕುಲು, ಜನಕುಲು ಲೈನ್ ಉಂತುದು ಉಪ್ಪುವೆರ್. ನಮ್ಮ ಆಂಡ ಇತ್ತೆ ಗುಂಪು ಗುಂಪುಡು ಪೋಪಾತ, ಮೂಲಂಚತ್ ಲೈನ್ ಉಂತುದು ಉಪ್ಪುವೆರ್. ಟಿಕೆಟ್ ಕನ್ಫರ್ಮೇಶನ್ ಚೆಕ್ ಮಲ್ತದು ಒರಿ ಒರಿಯನೆ ಉಲಾಯಿಡ್ ಬುಡ್ಪೆರ್. ನಮ್ಮ ಲಗೇಜ್ ಪೂರ ದಾದ ಉಂಡು ಅವೆನ್ ಬಸ್ಸದ ಉಲಾಯಿ ಪಾಡ್ದು ಉಲಾಯಿ ಪೋಪಿನಿ.
ಯಾನಿತ್ತೆ ನಿಕಲೆಗ್ ಈ ಬಸ್ ಎಂಚ ಉಂಡು ತೋಜಾವೆ. ಸ್ಲೀಪರ್ ಬಸ್ ಇಂಚನೆ ಉಪ್ಪುಂಡು ತೂಲೆ. ಮೇರ್ ಮೂಲು ಉಲ್ಲೆರ್, ಯಾನ್ ಮೂಲು ಉಲ್ಲೆ. ಉಂದೊಂಜಿ ನಡುಟು ಈ ಥರ ಉಂಡು.
ಇಪ್ಪುನು. ಬೊಕ್ಕ ಸೀಟ್ ಬೆಲ್ಟ್ ಲ ಉಂಡು, ಚಾರ್ಜಿಂಗ್ ಪೂರಲ ಉಂಡು. ಅಂಚನೆ ಉಂದೆಟ್ ಪಿರವುಡು ಒಂಜಿ ಟಾಯ್ಲೆಟ್ ಲ ಉಂಡು. ಸೊ ನಮಕ್ ಬೋಡಾಂಡ ಯೂಸ್ ಮಲ್ಪೊಲಿ. ಇತ್ತೆ ನಮಕ್ ಎಂಚ ನಮ ರಾತ್ರೆಡ್ ಕೆಲವು ಕಡೆಟ್ ಬಸ್ ಉಂತಾವೆರ್ ಅತ ನಮಕ್ ವಾಶ್ ರೂಮ್ ಪೋಯೆರೆ ಪೂರ. ಅಂಚನೆ ಮೂಲು ಎಡ್ಡೆ ಎಡ್ಡೆ ಲಾಂಜಸ್ ಉಪ್ಪುಂಡು. ಸೊ ಅಲ್ಪ ಬಸ್ ಉಂತಾವೆರ್, ನಮ ಬೋಡಾಂಡ ಪೋವೊಲಿ. ಅಲ್ಪ ತಿನ್ರೆ ಪೂರಲ ಉಪ್ಪುಂಡು ನಮಕ್. ಸೊ ಗೊತ್ತುಜಿ ಏಪ ಉಂತಾವೆರ್ ಪಂದ್. ಎಂಕುಲು ಇತ್ತೆಗ್ ತಿಂತ ಒಂತೆ ತೂವಕ ನನ ಏಪಾಂಡಲ ಜಪ್ಪಯೆರ್ಡ ಒಂತೆ ಜತುದು ತಿನೊಡು ದಾಲ. ಯಾನ್ ಮಸ್ತ್ ಮೆಲ್ಲ ಪಾತೆರೊಂದುಲ್ಲೆ, ಎಂಕ್ ಗೊತ್ತುಜ್ಜಿ ನಿಕಲೆಗ್ ಕೇನುಂಡ ಇಜ್ಜಾಂದ್, because ಮಸ್ತ್ ಸೈಲೆಂಟ್ ಉಂಡು, ಏರ್ಲ ಒಂಜಿ ಚೂರ್ಲ ಪಾತೆರುಜೆರ್. ತೂಕ ಯಾನ್ ಬೊಕ್ಕ ಓಲ ಲಾಂಜಸ್ ಪೋಯೆಡ ಅಲ್ಪ ವೀಡಿಯೋ ಮಲ್ಪುವೆ.
ಮೂಲಿತ್ತೆ ಎಂಕಲೆಗ್ ಒಂಜಿ ಸ್ಟಾಪ್ ಕೊರಿಯೆರ್. ಸೊ ಮೂಲು ನಮ ತಿನ್ಪಿನ ಪೂರ ದಾಲ ಬೋಡಾಂಡ ದೆತೊನೊಲಿ. ರೆಸ್ಟೋರೆಂಟ್ಸ್ ಲ ಉಪ್ಪುಂಡು, ಅಂಚನೆ ಬೇಕರಿ ಐಟಮ್ಸ್ ಲ ಉಪ್ಪುಂಡು. ಮೂಲೆ ತಿನ್ರೆ ಏಜಿಂಡ ಬಸ್ಡ್ ಪತೊಂದ್ಲ ಪೋಲಿ, ಅಲ್ಪ ಕುಲೊನ್ಲ ತಿನೊಲಿ. ಅಂಚ ಮಸ್ತ್ ಎಡ್ಡೆ ಉಪ್ಪುಂಡು ಮಾತ್ರ. ಏತ್ ನೀಟ್ ಉಂಡು ಪಂಡ ಖುಷಿ ಆಪುಂಡು ಮೂಲು. ಕೆಲವರ ಎನ್ನುಂಡು ಇತ್ತೆ ನಮ್ಮ ಊರುಡು ಪೂರ ನಮಕ್ ಬಸ್ಡ್ ಇಂಚೆನೆ ನಡುಟು ಸ್ಟಾಪ್ ಕೊರ್ಪೇರತ, ಅವ್ಲು ನಮ್ಮ ಪೇ ಮಲ್ತದು ವಾಶ್ರೂಮ್ ಪೋಪ. ಕೆಲವು ಕಡೆ ಅವು ಕ್ಲೀನ್ ಉಪ್ಪುಜಿ. ಬಟ್ ಮುಲ್ಪದ ತುಲೆ ಏತ್ ನೀಟ್ ಉಂಡು ಪಂದ್ ಫ್ರೀ ಆದ್ ಪೋಲಿ ಮೂಲು. ಮಸ್ತ್ ನೀಟ್ ಉಂಡು, ಒಡೆ ಪೋಂಡಲ ನೀಟ್ ಉಪ್ಪುಂಡು ಮುಲ್ತ ವಾಶ್ರೂಮ್ಸ್. ಅವು ಒಂಜಿ ಎಂಕ್ ಮಸ್ತ್ ಖುಷಿ ಆಪಿನಿ. ಅಂಚನೆ ಡ್ರೆಸ್ಸಿಂಗ್ ರೂಮ್ಲ ಉಂಡು, ನಮ್ಮ ಡ್ರೆಸ್ ಚೇಂಜ್ ಲ ಮಲ್ತೊನೊಲಿ, ಮೇಕಪ್ ಲ ಮಲ್ತೊನೊಲಿ. ಅಂಚ ಪೂರ ಫೆಸಿಲಿಟಿಲ ಎಡ್ಡೆ ಉಂಡು ಮುಲ್ಪದ. ಇತ್ತೆ ನಮ್ಮ ನೈಟ್ ಬಸ್ ಟ್ರಾವೆಲ್ ಮಲ್ಪುನಾಂಡ ಪ್ರತಿ ಒರಿಯಗ್ಲ ನೀಟ್ ಆಯಿನ ಬೆಡ್ ಶೀಟ್ಸ್ ಪೂರ ಕೊರ್ಪೆರು. ಸೊ ನಮ್ಮ ಅವೇನ್ ಯೂಸ್ ಮಲ್ತೊನೊಲಿ. ನನ್ನ ಇತ್ತೆ ಲೈಟ್ಸ್ ಪೂರ ಆಫ್ ಮಲ್ಪೆರು. ಯಾನ್ ಕಾಂಡೆ ರೀಚ್ ಆಯ್ನೆ ಕಲೆ ತಿಕ್ಕುವೆ. ಗುಡ್ ಮಾರ್ನಿಂಗ್ ಗೈಸ್, ಎಂಕುಲಿನಿ ಬೈದಿನಿ 80 ವರ್ಷ ದುಂಬು ಅಟಾಮಿಕ್ ಬಾಂಬ್ ಬೂರ್ದಿನ ಒಂಜಿ ಸಿಟಿ ಹಿರೋಶಿಮಾ ಸಿಟಿಗ್.
Hello, good morning. ಯಾನ್ ಕೋಡೆದ ವಿಡಿಯೋಡೆ ನಿಕಲೆಗ್ ಪಂದಿತ್ತೆ, ಎಂಕುಲು ರೀಚ್ ಆಯಿನ ತಕ್ಷಣ ಒವು ಜಾಗಗ್ ಬೈದ ಪಂದ್ ಪನ್ಪೆಂದು. ದೂರ ಬೈದಿನ ನಮ್ಮ.
Hiroshima.
Yes, we are in Hiroshima. 850 kilometre travel ಮಲ್ತದು finally ಹಿರೋಶಿಮಾಗ್ ಬೈದ. ಇತ್ತೆ ಬಸ್ ಜತ್ತದು ಅಲ್ಪನೆ ಒಂಜಿ ಎಡ್ಡೆ ಲಾಂಜ್ ಇತ್ತುಂಡು. ಸೊ ಡ್ರೆಸ್ಸಿಂಗ್ ರೂಮ್ ಪೂರ ಇತ್ತುಂಡು. ಅಂಚಾದ್ ಅಲ್ಪನೆ ಫುಲ್ ರೆಡಿ ಆದ್ ಇತ್ತೆ ಎಂಕುಲು ರೂಮ್ ಬುಕ್ ಮಲ್ದಾತ. ಸೊ ಆ ಜಾಗಗ್ ಪೋವೊಂದುಲ್ಲ. ಮುಲ್ಪದ ರೂಮ್ಲೆದ ಒಂಜಿ ಕಿರಿಕಿರಿ ದಾದ ಪಂಡ, ಮೂಲು ಒವ್ವೇ ರೂಮ್ ಬುಕ್ ಮಲ್ಪಡು ಜಪಾನ್ಡ್ ಮಧ್ಯಾಹ್ನ 3 ಗಂಟೆಗೆ ಬುಡ್ಪಿನ್ ಚೆಕ್ ಇನ್ ಆಯೆರೆ. ಸೊ ಐಡ್ ದುಂಬು ಬುಡ್ಪುಜೆರ್, ಅವೊಂಜಿ ಮುಲ್ತ ಪ್ರಾಬ್ಲಮ್. ಸೊ ಎಂಕುಲು ಇತ್ತೆ ರಿಕ್ವೆಸ್ಟ್ ಮಲ್ಪೊಡು, ಎಂಕಲ್ನ ಈ ಲಗೇಜ್ ಬ್ಯಾಗ್ನ ಒಂಜಿ ಅಲ್ಪ ದಿಯೋಲಿಯ ಪಂದ್, ಬೊಕ್ಕ 3 ಗಂಟೆ ಬತ್ತು ಚೆಕ್ ಇನ್ ಆಪ ಪಂದ್. ಓಕೆ ಪಂಡೇಡ ಎಂಕಲ್ನ ಚಾನ್ಸ್. ಮಸ್ತ್ ಕಡೆ ಎಂಕುಲು ಟ್ರೈ ಮಲ್ದ, ಬುಡ್ಪೇರು ತೂಕ. ಅಂಚನೆ ಯಾನ್ ರೂಮ್ ದ ಟೂರ್ಲ ಮಲ್ಪುವೆ ಬತ್ತಿ ಬೊಕ್ಕ ಬೊಕ್ಕ ಬಯ್ಯಡು. ಸೊ ಆ ವಿಡಿಯೋನ್ಲೆ ಯಾನ್ ಉಂದೆಕ್ ಆ್ಯಡ್ ಮಲ್ಪುವೆ, ತೂಲೆ.
ಫೈನಲಿ ಇತ್ತೆ ಎಂಕುಲ್ ರೂಮ್ ದ ಕೈತಲ್ ಬತ್ತ. ಎಂಕುಲ್ ಸ್ಟೇಷನ್ ದ ಕೈತಲ್ಡೆ ಬುಕ್ ಮಲ್ದಿನ್, ಜಸ್ಟ್ ಒಂಜಿ 5 ಮಿನಿಟ್ಸ್ ವಾಕೇಬಲ್ ಆತೆ. ಎಂಕುಲ್ ಮೂಲು ಉಲ ಎಂಟರ್ ಆದ್ ಎಂಕಲ್ನ ಒಂಜಿ ಲಗೇಜ್ ಮೂಲ್ ದೀಪ ಬಂದು ರಿಕ್ವೆಸ್ಟ್ ಮಲ್ದ. ಸೊ ಅಕುಲ್ಲ ಓಕೆ ಪಂಡೇರು. ಅಂಚ ಅದ್ ಎಂಕಲ್ನ ಲಗೇಜ್ ದೀದ್ ಅಲ್ತರ್ದ್ ಎಂಕುಲ್ ಪಿದಡಿಯ.
ಮುಲ್ಪ ಇತ್ತೆ ಬಯ್ಯಡ್ ಎಂಕುಲು ಕೂಡ ರಿಟರ್ನ್ ರೂಮ್ಗ್ ಬತ್ತ. ಪಂಡ ಎಂಕುಲ ಬ್ಯಾಗ್ ಪೂರ ಕಲೆಕ್ಟ್ ಮಲ್ತದು ಚೆಕ್ ಇನ್ ಆವೊಂದುಲ್ಲ. ಮೂಲು ಪೂರಲ check in process machine day ನಡಪುಂಡು. ಅಂಚ ಇತ್ತೆ ರೂಮ್ ದ ಕಾರ್ಡ್ ದೆತೊಂದು ರೂಮ್ಗ್ ಪೋವೊಂದುಲ್ಲ. ಯಾನಿತ್ತೆ ನಿಕಲೆ ಕ್ವಿಕ್ ಆದ್ ರೂಮ್ ಎಂಚ ಉಂಡು ಪಂದ್ ತೋಜ್ಪಾವೆ. ಜಪಾನ್ ಆಲ್ಮೋಸ್ಟ್ ಮಾತ ಹೋಟೆಲ್ ದ ರೂಮ್ಸ್ ಲ ಎಲ್ಲೆಲ್ಲಿಯ ಉಪ್ಪುಂಡು, ಬಟ್ ದಾದ ಪೂರ ಫೆಸಿಲಿಟಿ ಬೋರ್ಡ್ ಪೂರಲ ಉಪ್ಪುಂಡು. ಜಸ್ಟ್ ಒಂಜಿ ರೂಮ್ ಆತೆ, ಒಂಜಿ ರೂಮ್ ಲ ಬಾತ್ರೂಮ್ ಲ ಆತೆ ಉಪ್ಪುನು. ಒಂಜಿ ಬೆಡ್ ಕೊಡ್ತೇರು, ಡಬಲ್ ಬೆಡ್ ಉಂಡು. ಅಂಚೆನೆ ವಿಂಡೋರ್ದು ವ್ಯೂ ಸಖತ್ ಉಂಡು. ಬೆಡ್ ದ ಪಕ್ಕಡೆ ಈ ತರದ ಒಂಜಿ ಲೈಟ್ ಲ ಕೊರ್ತೆರ್. ಬೊಕ್ಕ ನಮಕ್ ಚಾರ್ಜ್ ಪೂರ ಪಾಡ್ರೆ ಒಂಜಿ ಸ್ಪೇಸ್ ಉಂಡು. ಬೊಕ್ಕ ನೀರ್ ಬೆಚ್ಚ ಮಲ್ಪರೆ ಕೆಟಲ್ ಕೊಡ್ತೇರು, ಬೆಚ್ಚ ಮಲ್ತೊನೊಲಿ. ಅಂಚೆನೆ ಡಸ್ಟ್ ಬಿನ್ಸ್ ಉಂಡು. ಬೊಕ್ಕ ಹೀಟರ್ ಉಂಡು, ಪಂಡ ಚಳಿತ ಟೈಮ್ ಯೂಸ್ ಮಲ್ತೊನರೆ. ಬೊಕ್ಕ ಒಂಜಿ ಲ್ಯಾಂಡ್ ಲೈನ್ ಫೋನ್ ಲ ಉಂಡು, ಪಂಡ ನಮಕ್ ದಾಲ ಬೋಡಾಂಡ ಆರ್ಡರ್ ಮಲ್ತೊನ್ರೆ. ಅಂಚೆನೆ ಹೇರ್ ಡ್ರೈಯರ್ ಲ ಕೊಡ್ತೇರು. ಅಂಚೆನೆ ಬುಕ್ಸ್ ಲ ದೀತೆರ್ ಓದರೆ, ಬಟ್ ಅವು ಪೂರ ಕಂಪ್ಲೀಟ್ ಜಾಪನೀಸ್ ಉಂಡು. ಉಂತುಲೆ ಒಂಜಿ ಬ್ಯೂಟಿಫುಲ್ ಆಯ್ನ ಮಿರರ್ ಕೊರ್ತೆರ್, ಉಂದು ಇಷ್ಟ ಆಂಡ್ ಎಂಕ್. ಬೊಕ ಮೊಕುಲೊಂಜಿ ಲಾಕರ್ ಕೊರ್ತೆರ್, ನಮ್ಮದಾಲ ವ್ಯಾಲ್ಯೂಯಬಲ್ ಥಿಂಗ್ಸ್ ಇತ್ತುಂಡ ಐತೊಲ ದೀದ್ ಪೋಲಿ ನಮ್ಮ ಅಂಚ. ಅಂಚೆನೆ ಒಂಜಿ ಮಿನಿ ಫ್ರಿಡ್ಜ್ ಲ ಉಂಡು, ಉಂದೆನ್ಲ ನಮ ಯೂಸ್ ಮಲ್ತೊನೊಲಿ. ಬೊಕ ಟಿಶ್ಯೂ ಪೇಪರ್ಸ್ ಆದುಪ್ಪು, ಪ್ಲಾಸ್ಟಿಕ್ ಕವರ್ಸ್ ಇಂಚಿನ ಪೂರ ದೀತೆರ್. ಅಂಚೆನೆ ರೂಮುಡು ಒಂಜಿ ಟಿವಿ ಉಪ್ಪುಂಡು, ಬಟ್ ಅವು ಯೂಸ್ಲೆಸ್ ದಾಯೆ ಪಂಡ ಜಾಪನೀಸ್ ಉಪ್ಪುಂಡು. ಅಂಚೆನೆ ಎಸಿ ಕೊರ್ತೆರ್. ಉಂದು ಈತೆ ರೂಮ್ ಮುಲ್ಪರ್ದು ಉಂದು ಬಾತ್ರೂಮ್ಗ್. ಮೂಲ್ ದಾದ ಎಡ್ಡೆ ಇಜ್ಜಿಂಡಲ ಬಾತ್ರೂಮ್ ಅಂತೂ ಬಾರಿ ಶೋಕು ಉಪ್ಪುಂಡು. ಮುಲ್ತ ಟವಲ್ ಕೊರ್ತೆರ್. ಅಂಚೆನೆ ಮೀಯರೆ ಶಾಂಪೂ, ಕಂಡೀಷನರ್, ಸೋಪು ಪೂರಲ ಉಂದೆಟೆ ಬರ್ಪುಂಡು. ಬೊಕ ಮೀಯರೆಲ್ಲ ಬೆಚ್ಚ ನೀರು, ಚೌಲ್ ನೀರು ಅಂಚ ರಡ್ಲ ಉಪ್ಪುಂಡು. ಹ್ಯಾಂಡ್ ವಾಶ್ ಆದುಪ್ಪು, ಪೇಸ್ಟ್, ಬ್ರಷ್. ಮೂಲ್ ಖುಷಿ ಆಪಿಂದಾದ ಪಂಡ ಟಾಯ್ಲೆಟ್ ಸೈಡ್ ನಿಕುಲ್ ಬಟನ್ಸ್ ತೂವೊಲಿ, ಏತೊಂಜಿ ಬಟನ್ಸ್ ಉಂಡು. ಮೂಲ್ ಪೂರಲ ಬಟನ್ ಡೆ ವರ್ಕ್ ಆಪಿನಿ. ನಿಕುಲ್ ತೂದುಪ್ಪರ್ ಜಾಪನೀಸ್ ಟಾಯ್ಲೆಟ್ಸ್. ನನೊಂಜಿ ವಿಷಯದಾದ ಪಂಡ ಮೂಲು ಏತೇ ಎಲ್ಲಿಯ ರೂಮ್ ಬುಕ್ ಮಲ್ಪಡ್, ಬಾತ್ ಟಬ್ ಅಂತೂ ಉಪ್ಪುಂಡೆ ಪ್ರತಿಯೊಂಜಿ ರೂಮ್ ಡ್ಲ. ಅಂಚಾದ್ ಜಾಪನೀಸ್ ಬಾತ್ರೂಮ್ಸ್ ಉಂದೊಂಜಿ ಖುಷಿ ಆಪುಂಡು, ಪ್ರತಿಯೊಂಜಿ ಕಡೆಲ ಬಾತ್ ಟಬ್ ಉಪ್ಪುಂಡು ನಮಕ್.
ಗೈಸ್, ತೂಯರತ ಎಂಚ ಉಂಡು ರೂಮ್ ಪಂದು. ಮುಲ್ಪದ ಆಲ್ಮೋಸ್ಟ್ ಪೂರ ರೂಮ್ಲ ಇಂಚೆನೆ ಎಲ್ಲೆಲ್ಲಿಯ ರೂಮ್ ಉಪ್ಪುಂಡು. ಬಟ್ ರೂಮ್ ದಾದ ಪೂರ ಬೋಡತ ಪೂರಲ ಉಪ್ಪುಂಡು. ಎಲ್ಲ ಎನ್ನು ನವ್ವೇ ಇತ್ತೆ ನಮಕ್ ರೂಮ್ ದಾಯ ನಮ್ಮ ಇಡೀ ದಿನ ಕಾಂಡೆರ್ದು ಬಯ್ಯ ಮುಟ್ಟಲ್ಲ ನಮ್ಮ ಪಿದೈಡೆ ಉಪ್ಪುವ. ಖಾಲಿ ನೈಟ್ ಜೆಪ್ಪರೆ, ರೆಸ್ಟ್ ಮಲ್ಪರೆ ಅಂದು ರೂಮಿಗೆ ಬರ್ಪಿನಿ. ಸೊ ಇಂಚಿನ ಒಂಜಿ ರೂಮ್ ಇತ್ತಂಡ ಏತ್ಲ ಯಾವ ಆರಾಮ ಅದು. ಯಾನ್ ಈ ವಿಡಿಯೋ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. I hope ನಿಕಲೆಗ್ ಇಷ್ಟ ಆತನ್ ಪಂದಿನ್ವೆ. ಅಂಚನೆ ಎಲ್ಲೆ ಯಾನ್ ಹಿರೋಶಿಮದ ಫಸ್ಟ್ ಡೇ ವ್ಲಾಗ್ ಪಾಡೊಂದುಲ್ಲೆ, ಪ್ಲೀಸ್ ತೂಲೆ. ಎಡೆಡ್ಡೆ ಜಾಗ ಉಂಡು ಆಕ್ಚುಲಿ ಹಿರೋಶಿಮದ, ನಿಕಲೆಗ್ಲ ಇಷ್ಟ ಆಪುಂಡು. ನಿಕಲೆಗ್ ಈ ವಿಡಿಯೋ ಇಷ್ಟ ಆದಿತ್ತುನ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ. ಅಂಚನೆ ಎನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಲ್ಪುನ ಮರೆಪೊಚಿ. ನೆಕ್ಸ್ಟ್ ವ್ಲಾಗ್ ತಿಕ್ಕಗ. Boy boy.